ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಇವತ್ತು ನಾನು ಹುಡುಗಾಟ ಸಿನಿಮಾದಿಂದ ಏನೋ ಒಂಥರ ಈ ಸಾಂಗ್ ಹಾಡ್ತಾ ಇದ್ದೀನಿ. ಹಾಡಿದವರು ಶಾನ್ ಹಾಗೂ ಶ್ರೇಯಾ ಘೋಷಾಲ್, ಸಾಹಿತ್ಯ ಕವಿರಾಜ್ ಹಾಗೂ ಜಯಂತ್ ಕಾಯ್ಕಿಣಿ. ನನ್ನ ಈ ಹಾಡು ನಿಮಗೇನಾದರೂ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೇಗಿದೆ ಅಂತ ಪೂರ್ತಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ, ಅರ್ಧಂಬರ್ಧ ವಿಡಿಯೋ ನೋಡಿ ಕಮೆಂಟ್ ಮಾಡಬೇಡಿ. ಹಾಗೆ ನನ್ನ ವಿಡಿಯೋ ಯಾರೆಲ್ಲ ಪೂರ್ತಿ ವಿಡಿಯೋ ಸಪೋರ್ಟ್ ಮಾಡ್ತೀರಾ, ಪೂರ್ತಿ ವಿಡಿಯೋ ನೋಡ್ತೀರಾ, ಅವರಿಗೆಲ್ಲ ತುಂಬ ತುಂಬ thanks. ನಾನು ಈ ಹಾಡನ್ನೇ ಯಾಕೆ ಆಯ್ಕೆ ಮಾಡಿಕೊಂಡೆ ಅಂದರೆ, ಇದು ನಂಗೆ ತುಂಬ ಇಷ್ಟದ ಹಾಡು. ಇದು ಮೊದಲೆಲ್ಲ ರೇಡಿಯೋದಲ್ಲಿ ಕೇಳ್ತಾಯಿದ್ವಿ, TV ಇರಲಿಲ್ಲ ಆವಾಗ. ಅದು ತುಂಬ ಇಷ್ಟದ ಹಾಡಾಗಿತ್ತು, ನನ್ನದು ಫೇವ್ರೇಟ್ ಹಾಡು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಈ ಹಾಡು ಹಾಡ್ತಾಯಿದ್ದೀನಿ. ಹಾಗೆ ಅಷ್ಟೊಂದು ನನಗೆ ಹಾಡು ಚೆನ್ನಾಗಿ ಹಾಡೋಕ್ಕೆ ಬರಲ್ಲ, ಆದಷ್ಟು ಟ್ರೈ ಮಾಡಿದ್ದೀನಿ. ನೀವು ಸಹಿಸ್ಕೊಂಡು ಕೇಳ್ತೀರಾ ಅಂದ್ಕೊಂಡಿದ್ದೀನಿ ನನ್ನ ಈ ಹಾಡನ್ನು. ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಬನ್ನಿ ಶುರು ಮಾಡ್ತೀನಿ.
ಏನೋ ಒಂಥರ, ಏನೋ ಒಂಥರ, ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ, ಏನೋ ಒಂಥರ, ಏನೋ ಒಂಥರ, ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ, ಹೇಗೋ ಇದ್ದೇನಾ ಹೇಗೋ ಆದೇನಾ, ಮರೆತೋಯ್ತು ನನಗೆಲ್ಲ ನಿಂದೆ ಗುಂಗಲ್ಲಿ, ಇಂಥ ಈ ದಿನ ಇಂಥ ಈ ಕ್ಷಣ, ಹೀಗೇನೆ ಇರಬೇಕು ಎಂದು ಬಾಳಲ್ಲಿ. ಏನೋ ಒಂಥರ, ಏನೋ ಒಂಥರ, ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ, ನಿನ್ನ ನೆನಪಲೆ ಮೈ ಮರೆಯುವೆ, ಅದು ಎಲ್ಲಿಯೇ ನಾನಿದ್ದರೂ, ನಿನ್ನ ಹೆಸರನ್ನೇ ನಾ ಬರೆಯುವೆ, ಅದು ಏನನ್ನೇ ನಾ ಬರೆಯ ಹೋದರು, ಕಳವಳ ಓ ತಳಮಳ ಓ, ನೀ ದೂರ ಹೋದ ಕ್ಷಣ ನಾನಿಲ್ಲ ಆ ತಕ್ಷಣ, ನಿನ್ನದೇ ಈ ಜೀವನ ಏನೋ ಒಂಥರ, ಏನೋ ಒಂಥರ, ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ. ಮುಂಜಾನೆಯೋ ಮುಸ್ಸಂಜೆಯೋ ನೀನಿದ್ದಾಗ ಆನಂದವೋ, ಮಾತಾಗಲಿ ಹಾಡಾಗಲಿ ನಿನ್ನ ದನಿಯಿಂದ ಎಲ್ಲಾನು ಚಂದವೋ, ಸುಮಧುರವೋ ಸಡಗರವೋ, ಜೊತೆಯಾಗಿ ನೀನಿದ್ದರೆ, ಬದುಕಾಗಿ ನೀ ಬಂದರೆ, ಭುವಿಯೇ ಆ ಸ್ವರ್ಗವೋ. ಏನೋ ಒಂಥರ, ಏನೋ ಒಂಥರ, ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ. ಹೇಗೋ ಇದ್ದೆನಾ ಹೇಗೋ ಆದೆನಾ, ಮರೆತೋಯ್ತು ನನಗೆಲ್ಲ ನಿಂದೆ ಗುಂಗಲ್ಲಿ. ಇಂಥ ಈ ಕ್ಷಣ ಇಂಥ ಈ ದಿನ ಹೀಗೇನೆ ಇರಬೇಕು ಎಂದು ಬಾಳಲ್ಲಿ. ಏನೋ ಒಂಥರ, ಏನೋ ಒಂಥರ, ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ.
Thank you for watching. ಇಷ್ಟೊತ್ತು ನನ್ನ ಪೂರ್ತಿ ವಿಡಿಯೋ ಸಾಂಗ್ ಕೇಳಿದವ್ರಿಗೆ ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಅಷ್ಟೊಂದು ಚೆನ್ನಾಗಿ ನಾನು ಹಾಡಿಲ್ಲ ಅಂತ ಗೊತ್ತು, ಆದಷ್ಟು ಟ್ರೈ ಮಾಡಿದ್ದೀನಿ. ಇಷ್ಟೊತ್ತು ನನ್ನ ವಾಯ್ಸನ್ನು ಸಹಿಸಿಕೊಂಡು ಕೇಳಿದಂಥ ಎಲ್ರಿಗೂ ತುಂಬ ತುಂಬ thanks. Next ಇನ್ನೊಂದು ಸಾಂಗು ಹಾಗೂ ಇನ್ನೊಂದು ಯಾವುದೇ ವಿಡಿಯೋದಲ್ಲಿ ನೆಕ್ಸ್ಟ್ ಸಿಗ್ತೀನಿ. Thank you. ಹೋಗಿ ಬರಲಾ?